ಹೇಳು ಗಿರಿ, ಅಕ್ಕಪಕ್ಕ ಮನೆ ಇರ್ತಾವಲ್ಲ, ಮರ ಕಡಿಬೇಕು ಹಿಂಗೆ ಅಂತ ಎಲ್ಲ ಹೇಳಿ ಹಾಕು. ಹಾಂ, ಮನೆಗಳೆಲ್ಲ ಹಿಂಗಾಗತ್ತೆ ಹೆಂಗಿರಿ?
ಹ್ಞೂ ಹ್ಞೂ
ಎಲ್ಲ ವೀಡಿಯೋದಿಲ್ವೇ?
ಹ್ಞೂ
ಈಸಿ ಎಲ್ಲ ಅಲ್ಲಿಗೆ ಹೋಗ. ಲೈನ್ ಮನ್ಗಳು ಯಾರ?
ம். அந்த மரம் சாஞ்சனால தானே எல்லாமே போயிட்டு இருக்கு.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ, ಮಧ್ಯಾಹ್ನದಷ್ಟರಲ್ಲಿ ಅಷ್ಟರಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ, ಈಗ ಬೇರೆ ಕಡೆ ಕೊಡೋಕ್ಕಲ್ವಾ?
ಈಗ ಎಷ್ಟು ಲೈನ್ ಕೊಡೋಕ್ಕಾಗ್ತದೆ ಸಾಧ್ಯ ಆದಷ್ಟು ಲೈನ್ನ ನಾವು ಚಾರ್ಜ್ ಮಾಡಿಕೊಡ್ತೀವಿ ಅಷ್ಟೇನೆ.
ಹ್ಞೂ. ಇದು ಈ ಥರ ಆಗಿರೋದಕ್ಕೆ ಕಾರಣ?
ಕಾರಣ ಮಳೆ ಗಾಳಿ ಬರ್ತಾ ಜಾಸ್ತಿಯಾಗಿ ಗಾಳಿಯಿಂದ
ಹ್ಞೂ
ಹಾಂ, ಬಂದೆ ಬಂದೆ ಇರೋಣ, ಇಲ್ಲೇ ಇದ್ದೀನಿ.
ಅದು ಒಂದು ತೆಂಗಿನ ಮರ ಬುಡದ ಸಮೇತ ಬಿದ್ದ ಕಾರಣ.
ಇಲ್ಲ, ನಾಲ್ಕೈದು ಕಂಬ ಬರ್ತಾ ಇರ್ಬೇಕು.
ಹ್ಞೂ.
ಹ್ಞೂ, ಸ್ವಲ್ಪ ಆದಷ್ಟು ಕ್ಲಿಯರ್ ಮಾಡಿಕೊಡಿ.
ಹರೀಶ್ ಕುಮಾರ್.
ಇದು ನಿಮ್ಮ ಹೆಸರು?
ಹರೀಶ್ ಕುಮಾರ್.
ಏನಾಗಿದ್ದೀರಿ?
Assistant engineer.
ಹ್ಞೂ, ಏನೋ ಮಾತಾಡಿ.
ಅದೇ ಸರ್, ಇವಾಗ ಏನು ಗೊತ್ತಾ, ಅಕ್ಕಪಕ್ಕ ಮನೆ ಇರುತ್ತವೆಲ್ಲ ಪ್ರತಿಯೊಂದು ಮರ ತೆಗಿಬೇಕು. ಇವಾಗ ಸಾರ್ವಜನಿಕರು ಮಕ್ಕಳು ಇವಾಗ ಎಷ್ಟೋ ಜನ ಸಿಗಾಕಬಿಡೋರು. ಟ್ಯಾಕ್ಟ್ರನ್ನಪ್ಪ ಮುಂದಕ್ಕೆ ಬಚಾವಾದ, ಒಂದು ಹುಡುಗ ಅಡಿಯಲ್ಲಿ ಸಿಗಾಕಬಿಟ್ಟದ ಅವನು ಅವನು ಬಚಾವಾದ ಒಂದು ಹುಡುಗ.
ಹ್ಞೂ ಹ್ಞೂ
ಇವಾಗ ಅವನು ಮುಂದಕ್ಕೆ ಪಾಸಾಗಿ ಬಡ್ಕೊಂಡು ಓಡ್ಬಿಟ್ಟ ಹುಡುಗ.
ಅವನು ಒಬ್ಬ ಮಿಸ್ ಆದ.
ಹ್ಞೂ, ಒಬ್ಬ ಮಿಸ್ ಆದ ಸರ್.
ಎಷ್ಟು ಗಂಟೆ ಸಮಯದಲ್ಲಿ ಆಗಿದ್ದಿದ್ದು?
ಇವಾಗ ಐದು, ಇವಾಗ ಎಷ್ಟಣ್ಣ?
ಐದೂವರೆ, ಆರು, ಏ ಆರೂವರೆ, ಆರೂವರೆ ಆರೂವರೆ, ಆರು ಮುಕ್ಕ, ಆರು ಕಾಲಲ್ಲಿ,
ಐದೂವರೆ, ಐದು, ಆರೂವರೆ,
ಹ್ಞೂ.
ಆರು ಕಾಲಲ್ಲಿ.
ಆರು ಕಾಲಿಂದ ಆರೂವರೆ.
ದಯವಿಟ್ಟು ಯಾವುದೇ ಮರಗಳು ಕರೆಂಟ್ ಮಗ್ಲಲ್ಲಿದ್ದರೆ ದಯವಿಟ್ಟು ತೆಗೆಸ್ಕೊಡಿ ಅಂತ ಫಾರೆಸ್ಟ್ ಆಫೀಸರ್ ಕೇಳ್ಕೊತೀವಿ. ಅದೊಂದು ಮಾಡಿಕೊಡಿ ಸರ್ ಒಂದು.
ಇಲ್ಲ, ಗ ಇದು ನೋಡಿದ್ರೆ ಗಂಭೀರ ಅಪರಾಧ ಇದು,
ಹ್ಞೂ,
ಹೌದೌದು, ಅನಾಹುತ
ಅನಾಹುತ ಆಗೋದು.
ಅನಾಹುತ.
ಯಾವುದು ತೊಂದರೆ ಹಾನಿ ಆಗಿಲ್ಲ ಮಾತ್ರ ಯಾರಿಗೂ.
ಹ್ಞೂ ಹ್ಞೂ ಇವಾಗ
ಅದೇ ಕ್ಷಣಾರ್ಧದಲ್ಲಿ
ಹ್ಞೂ
ಕ್ಷಣ ಸ್ಕೂಲ್ ಮಕ್ಕಳು ಬಸ್ ಬಂದಿದ್ರೆ ಭಾರಿ ತೊಂದರೆ ಆಗೋದು.
ಮಕ್ ಬಸ್ ಬಂದರೆ ತುಂಬ ತೊಂದರೆ ಆಗೋದು ಮಾತ್ರ,
ಹ್ಞೂ
ಇವಾಗ ಸಂಜೆ ಟೈಮ್ ಇರೋದ್ರಿಂದ, ಇವತ್ತು ರಜದ ದಿನ ಇರೋದ್ರಿಂದ ಕ ಜನಸಂಖ್ಯೆ ಕಮ್ಮಿ ಆಯಿತು.
ಯಾರಿಗೂ ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ
ಈ ದಿನ ಜೋರಾಗಿ ಗಾಳಿ ಬಂದಿರೋ ಕಾರಣ ಇಲ್ಲೊಂದು ತೆಂಗಿನ ಮರ ಮುರಿದು ಬಿದ್ದು ನಾಲ್ಕು ಕಂಬಗಳು, ಒಂದು ಟಿ ಸಿ ಕಂಬ ಮುರಿದು ಬಿದ್ದು ಅವಾಂತರ ಆಗಿದೆ. ಜನಗಳಿಗೆ ಏನೇ ತೊಂದರೆ ತೊಂದರೆ ಆಗಿಲ್ಲ. ಮತ್ತು ಈ ಕಾಲುವೆ ರೋಡಲ್ಲಿ ಡಿ ಸಿ ಡಿ ರಮೇಶ್ವರ ಮನೆ ರೋಡು, ಅನ್ನಪೂರ್ಣೇಶ್ವರಿ ವ್ಯಾಪ್ತಿ ಎಂಟನೇ ವಾರ್ಡ್ಗೆ ಬಾರ್ಡ್ರು ಜಾಗದಲ್ಲಿ ಈ ರೀತಿ ಅವಾಂತರ ಆಗಿದೆ.
ಹ್ಞೂ ಹ್ಞೂ
ವಿಧಿವಶ ಏನು ತೊಂದರೆ ಆಗಿಲ್ಲ, ಜನಗಳಿಗೇನು ತೊಂದರೆ ಆಗ್ತಾನೆ ಕ್ಲಿಯರ್ ಆಗಿದೆ. ಈಗ ಕ್ಲಿಯರ್ ಮಾಡ್ಸೋಕ್ಕೆ ಕೆ ಇ ಬಿ ಅವರು ಎ ಡಬ್ಲ್ಯೂ ಇಂಜಿನಿಯರ್ ಬಂದಿದ್ದಾರೆ, ಬಂದು ಕ್ಲಿಯರ್ ಮಾಡ್ತಾಯಿದ್ದಾರೆ.
ಹ್ಞೂ ಆ ಸಮಯದಲ್ಲಿ ಯಾರಾದ್ರು ಒಡ್ಡಾಡಿದರೆ ಏನಾಗ್ತಿತ್ತು?
ತೊಂದರೆ ಆಗ್ತಾಯಿತ್ತು, ತುಂಬ ತೊಂದರೆ ಆಗೋದು.
ಹ್ಞೂ.
ಈ ದಿನ ತುಂಬ ತೊಂದರೆ ಆಗ್ಬಿಡೋದು.
ಆಮೇಲೆ ಮನೆ ಮಗ್ಲಲ್ಲಿ ಯಾವುದೇ ಮರ ಇದ್ರೂ ತೆಗೀಲಿ ಅಂತ ಇದು ಮಾ
ಹ್ಞೂ ಹ್ಞೂ ಅಲ್ಲ, ನಾವು ನಗರದ ಇವ್ರಿಗೆ ಫಾರೆಸ್ಟ್ ಫಾರೆಸ್ಟ್ ಅವ್ರಿಗೆ ಏನು ಹೇಳೋದು ಅಂತಂದರೆ, ಮೊದಲು ಯಾವ ಮರಗಳಿದೆ ಅದನ್ನು ಟ್ರಿಮ್ ಮಾಡಿ
ಹ್ಞೂ ಮನೆ ಮಗ್ಲು ಕರೆಂಟ್
ಹಳೆ.
ಟ್ರಿಮ್ ಮಾಡುವಂಥ ವ್ಯವಸ್ಥೆ ಮಾಡಿದ್ರೆ ಈ ಥರ ಅವಘಡ ಆಗೋದಿಲ್ಲ, ತಡೆಗಟ್ಬೋದು ಅನ್ನೋ ಮ ವಿಷಯಕ್ಕೆ ಹೇಳ್ತೀನಿ ಮತ್ತೆ ಅಷ್ಟೆ.
ಇರುತ್ತವೆಲ್ಲ, ಮನೆ ಮಗ್ಲಿರೋ ಮರಗಳು ಪ್ರತಿಯೊಂದು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.